ನಮಸ್ತೆ, ನಾನು ನಿಮ್ಮ ಪ್ರೀತಿಯ Venya. ನಾನು ಊಟ ಮುಗಿಸ್ಕೊಂಡು ವಾಕಿಂಗಿಗೆ ಬಂದಿದ್ದೆ. ನಾನೇನೋ ಒಳ್ಳೆ ವಿಷಯ ನೋಡಿದೆ, ಅದನ್ನು ನಿಮಗೂ ತಿಳಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಈ ಸಮ್ಮರಲ್ಲಿ ನಮ್ಮ ಬದುಕು ಯಾವ ಥರ ಆಗಿದೆ ಅಂದರೆ, ನೀರಿಲ್ಲ ನೀರಿಲ್ಲ, ನಮ್ಮ ಮನೆಯಲ್ಲಿ ನೀರು ಬರ್ತಾ ಇಲ್ಲ ಅಂತ ರೀಲ್ಸ್ ಮಾಡೋ ಪರಿಸ್ಥಿತಿಗೆ ಬಂದಿದ್ದೀವಿ. ನಾವೇನೋ ಕೇಳ್ತೀವಿ ನಮಗೆ ನೀರು ಬೇಕು ಅಂತ, ಆದರೆ ಪಕ್ಷಿಗಳಿಗೆ ಕೇಳೋಕ್ಕೆ ಸಾಧ್ಯ ಇದೆಯಾ? ಇಲ್ಲ. ಹಾಗಾಗಿ ಯಾರೋ ಪುಣ್ಯಾತ್ಮರು ಒಳ್ಳೆ ಕೆಲಸ ಮಾಡಿದ್ದಾರೆ. ಬನ್ನಿ ಬನ್ನಿ, ಆ ಒಳ್ಳೆ ಕೆಲಸ ಏನು ಅಂತ ತೋರಿಸ್ತೀನಿ. ತೆಂಗಿನ ಚಿಪ್ಪಲ್ಲಿ ಪಕ್ಷಿಗಳಿಗೊಂದು ಸ್ವಲ್ಪ ಅಕ್ಕಿ ಮತ್ತು ನೀರನ್ನ ಇಟ್ಟಿದ್ದಾರೆ. ಬರೀ ಇಲ್ಲೇ ಅಲ್ಲ, ಇಲ್ಲೊಂದು ಸ್ವಲ್ಪ ಮರಗಳಿದೆ ಅಲ್ವಾ, ಅಲ್ಲೆಲ್ಲ ಇಟ್ಟಿದ್ದಾರೆ. ಈ ಕೆಲಸ ಯಾರು ಮಾಡಿದ್ರು ಅವ್ರ ಬದುಕು ಬಂಗಾರ ಆಗಲಿ. ಹಾಗೆ ನಿಮ್ಮನೇಲೂ ಹತ್ರ ಒಂದು ಸ್ವಲ್ಪ ಪಕ್ಷಿಗಳಿಗೆ ನೀರು ಮತ್ತು ಫುಡ್ ಕೊಡಿ, ಆಗ ನಿಮ್ಮ ಬದುಕು ಬಂಗಾರ ಆಗುತ್ತೆ. ಧನ್ಯವಾದಗಳು.